ಇನ್ನು Kumta ತಾಲೂಕಿನ ಕೋನಳ್ಳಿಯ ಶ್ರೀ ವನದುರ್ಗಾ ದೇವಾಲಯದಲ್ಲಿ 42 ದಿನಗಳ ಶ್ರೀಗಳ ಚಾತುರ್ಮಾಸ್ಯ ವ್ರತಾಚರಣೆಯ 7ನೇ ದಿನವಾದ ಬುಧವಾರ ಹೊನ್ನಾವರ ತಾಲೂಕಿನ ಚಂದಾವರ, ಕಡ್ಲೆ ಗ್ರಾಮಗಳ ಕೂಟದಿಂದ ಗುರುಸೇವಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ಹೊರೆಗಾಣಿಕೆಯನ್ನು ಹೊತ್ತು ತಂದ ಸದ್ಭಕ್ತರು ಶ್ರೀಗಳ ಪಾದಕ್ಕೆ ಸಮರ್ಪಿಸಿ ವಿವಿಧ ಸೇವಾ ಕಾರ್ಯಗಳಿಗೆ ನಿಯೋಜನೆಗೊಂಡು ಬೆಳಗ್ಗೆಯಿಂದ ರಾತ್ರಿವರೆಗೂ ಗುರು ಸೇವೆ ಕಾರ್ಯದಲ್ಲಿ ನಿರತವಾಗಿ ಧನ್ಯತೆ ಪಡೆದರು. ಚಂದಾವರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಮತ್ತು ಹಾಲಿ ಸದಸ್ಯ ಚಂದ್ರಕಾಂತ್ ಶಿವಪ್ಪ ನಾಯ್ಕ್ ದಂಪತಿ, ಸೀತಾರಾಮ್ ಈಶ್ವರ್ ನಾಯ್ಕ್, ಗಣಪತಿ ನಾಗಪ್ಪ ನಾಯ್ಕ್, ಶಿವಾನಂದ ಗಣಪತಿ ನಾಯ್ಕ್ ತಂಡ ಗುರುಗಳ ಪಾದೆ ಪೂಜೆಗೈದು ಶ್ರೀಗಳಿಂದ ಫಲಮಂತ್ರಾಕ್ಷತೆ ಪಡೆದರು. ಈ ವೇಳೆ ಮಂಗಳೂರು ಶಾಸಕರಾದ ಡಾಕ್ಟರ್ ಭರತ್ ಶೆಟ್ಟಿ ಮತ್ತು ಬಿಜೆಪಿ ರಾಜ್ಯ ವಕ್ತಾರರು ಮತ್ತು ಸಂವಿಧಾನ ತಿದ್ದುಪಡಿ ಹೋರಾಟದ ಪ್ರಮುಖ ರೂವಾರಿಗಳಾದ ವಾಗ್ಮಿ ವಿಕಾಸ್ ಪುತ್ತೂರು ಅವರು ಶ್ರೀಗಳಿಗೆ ಪಾದಪೂಜೆ ಸಲ್ಲಿಸಿ ಶ್ರೀಗಳಿಂದ ಫಲಮಂತ್ರಾಕ್ಷತೆ ಆಶೀರ್ವಾದ ಪಡೆದರು. ಬಳಿಕ ಆಶೀರ್ವಚನ ನೀಡಿದ ಬ್ರಹ್ಮಾನಂದ ಸರಸ್ವತಿ ಮಹಾರಾಜ್ ಅವರು, ಆಧ್ಯಾತ್ಮಿಕ ಮಾರ್ಗದಲ್ಲಿ ಸಾಗುವಾಗಲೂ ಅನೇಕ ಅಡ್ಡಿ ಆತಂಕಗಳು ಎದುರಾಗುತ್ತದೆ. ಅದನ್ನು ಸಮರ್ಥವಾಗಿ ಎದುರಿಸಿದಾಗ ಮಾತ್ರ ನಮ್ಮ ಮನಸ್ಸು ದೇವರಲ್ಲಿ ಕೇಂದ್ರೀಕೃತಗೊಳ್ಳಲು ಸಾಧ್ಯ. ಸತ್ಸಂಗ ಭಜನೆಗಳು ನಮ್ಮ ಮನಸ್ಸನ್ನು ಶಾಂತವಾಗಿರುತ್ತದೆ. ಭಗವಂತ ನಮ್ಮ ಸುತ್ತಲೂ ಇರುತ್ತಾನೆ, ಆದರೆ ನಮ್ಮ ಬರಿಗಣ್ಣಿಗೆ ಅವನ ದರ್ಶನವಾಗಲ್ಲ. ನಾವು ಮಾಯೆಗೆ ಒಳಗಾಗಿರುತ್ತೇವೆ. ಸ್ವಾಭಿಮಾನ ಸಾತ್ವಿಕತೆಯಿಂದ ಬದುಕಿದಾಗ ಜಾಗೃತಗೊಳ್ಳಲು ಪ್ರಬಲ ಇಚ್ಛಾಶಕ್ತಿಯಿಂದ ನಮ್ಮ ಆತ್ಮವನ್ನು ಸಾಕ್ಷಾತ್ಕರಿಸಿಕೊಳ್ಳಬಹುದು ಎಂದು ಹೇಳಿದರು. ಬಳಿಕ ಶ್ರೀಗಳು ಭಕ್ತರಿಗೆ ಫಲಮಂತ್ರಾಕ್ಷತೆ ವಿತರಿಸಿ ಹರಿಸಿದರು. ಮಧ್ಯಾಹ್ನ ಪ್ರಸಾದ ಭೋಜನೆ ಸ್ವೀಕರಿಸಿದ ಭಕ್ತರು ಧನ್ಯತೆ ಮೆರೆದರು. ಈ ವೇಳೆ ಸುತ್ತಮುತ್ತಲಿನ ಗ್ರಾಮಸ್ಥರು ಪಾಲ್ಗೊಂಡಿದ್ದರು. Nudisiri news desk, Honnavar.